मेरे दिल में प्रधानमंत्री बसते हैं, मैं उनका हनुमान हूँ।
ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ನಾನು ಹನುಮಂತನ ರೀತಿ ಇರುವೆ, ಈ ರೀತಿ ಫಿಲ್ಮಿ ಸ್ಟೈಲ್ನಲ್ಲಿ ಹೇಳಿಕೆ ಕೊಟ್ಟವರು ಚಿರಾಗ್ ಪಾಸ್ವಾನ್. ಸೋಷಿಯಲ್ ಮೀಡಿಯಾದಲ್ಲಿ ಮೋದಿ ನಂತರ ಅತಿ ಹೆಚ್ಚು ಟ್ರೆಂಡಿಂಗ್ನಲ್ಲಿರುವ ಹೆಸರಿದು. ಸಾಮಾಜಿಕ ಜಾಲತಾಣದಲ್ಲಿ ಚಿರಾಗ್ ಅವರ ಪೋಸ್ಟರ್ಗಳು ಸಾಕಷ್ಟು ವೈರಲ್ ಆಗುತ್ತಿದೆ. ಭಾರತದ ಮೋಸ್ಟ್ ಹ್ಯಾಂಡ್ಸಮ್ ಪೊಲಿಟಿಷಿಯನ್ ಎಂದು ಕೊಂಡಾಡುತ್ತಿದ್ದಾರೆ. ಹಣೆಯಲ್ಲಿ ವಿಭೂತಿ, ಫಿಟ್ ಮೈಕಟ್ಟು, ಬೆಕ್ಕಿನಂತ ಕಣ್ಣು, ಸ್ಟೈಲಿಶ್ ಉಡುಗೆ ತೊಟ್ಟ ಮೋಸ್ಟ್ ಹ್ಯಾಂಡ್ಸಮ್ ಯಾರಪ್ಪ ಇವರು ಅಂದವರು ಲಕ್ಷಾಂತರ ಮಂದಿ. ಅದರಲ್ಲೂ ಹುಡುಗಿಯರ ಕ್ರಶ್ ಆಗಿದ್ದಾರೆ. ಫಿಟ್ ಹಾಗೂ ಸ್ಟೈಲ್ ಆಗಿ ಕಾಣಿಸುವ ಚಿರಾಗ್ ಹಿನ್ನೆಲೆ ಏನೆಂದು ಹುಡುಕಾಡುತ್ತಿದ್ದಾರೆ. ಹ್ಯಾಂಡ್ಸಮ್ ಪೊಲಿಟಿಷಿಯನ್ ಹಾಗೂ ನ್ಯಾಷನಲ್ ಕ್ರಶ್ ಎಂದು ಟ್ರೋಲ್ ಕೂಡ ಆಗುತ್ತಿದ್ದಾರೆ. ಹೌದು, ಮೋದಿ ಮೈತ್ರಿಯುಗ ಆರಂಭವಾಗಿದೆ. ಮೂರನೇ ಬಾರಿ ನಮೋ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಮೋದಿ ಕ್ಯಾಬಿನೆಟ್ನಲ್ಲಿ ಕಾಣಿಸಿಕೊಂಡ ಈ ಹ್ಯಾಂಡ್ಸಮ್ ಯುವಕ ಯಾರು ಎಂದು ದೇಶವೇ ಮಾತನಾಡಿಕೊಳ್ಳುತ್ತಿದೆ. ಅವರೇ ಚಿರಾಗ್ ಪಾಸ್ವಾನ್. ಎನ್ಡಿಎ ಕೂಟದಲ್ಲಿ ಲೋಕ ಜನಶಕ್ತಿ ಪಕ್ಷದ ನಾಯಕ ಚಿರಾಗ್ ಪಾಸ್ವಾನ್ ಮಹತ್ತರ ಪಾತ್ರ ವಹಿಸಿದ್ದಾರೆ. ಈಗ ಚಿರಾಗ್ ಮೂರನೇ ಬಾರಿಗೆ ಲೋಕಸಭಾ ಸದಸ್ಯರಾಗಿ ಸಂಸತ್ ಭವನ ಪ್ರವೇಶಿಸುತ್ತಿದ್ದಾರೆ. ಸದ್ಯ ಚಿರಾಗ್ ಹೆಸರು ಟ್ರೆಂಡಿಂಗ್ನಲ್ಲಿದೆ. ಅಂದಹಾಗೆ ರಾಜಕೀಯಕ್ಕೆ ಕಾಲಿಡುವುದಕ್ಕೂ ಮುನ್ನ ಚಿರಾಗ್ ಪಾಸ್ವಾನ್ ಸಿನಿಮಾದಲ್ಲಿ ನಟಿಸಿದ್ದರು. ಅದು ಕೂಡ ಕಂಗನಾ ಎದುರು ಹೀರೋ ಆಗಿದ್ದರು. ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡ ಮಿಲೆ ನಾ ಮಿಲೆ ಹಮ್ ಅನ್ನುವ ಹಿಂದಿ ಸಿನಿಮಾದಲ್ಲಿ ಚಿರಾಗ್ ಹೀರೋ ಆಗಿ ಬಣ್ಣ ಹಚ್ಚಿದ್ದರು. ಈ ಚಿತ್ರಕ್ಕೆ ನಾಯಕಿಯಾಗಿದ್ದವರು ಕಂಗನಾ ರಣಾವತ್. ಆದರೆ ಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ನೆಲಕಚ್ಚಿತ್ತು. ಇತ್ತೀಚೆಗೆ ನಟಿ ಕಂಗನಾ ರಣಾವತ್ ಚಿರಾಗ್ ಪಾಸ್ವಾನ್ ಒಟ್ಟಿಗೆ ಕಾಣಿಸಿಕೊಂಡ ಕ್ಷಣಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದವು.
ಮಿಲೇನಾ ಮಿಲೇ ಹಮ್ ಸಿನಿಮಾದ ನಂತರ ಸಿನಿಮಾ ರಂಗಕ್ಕೆ ಚಿರಾಗ್ ಗುಡ್ ಬೈ ಹೇಳಿದ್ರು. ತಂದೆ ರಾಮ್ ವಿಲಾಸ್ ಪಾಸ್ವಾನ್ ನೇತೃತ್ವದ ಲೋಕ ಜನಶಕ್ತಿ ಪಕ್ಷದಿಂದ ರಾಜಕೀಯಕ್ಕೆ ಧುಮುಕಿದ ಚಿರಾಗ್ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಸದರಾಗಿ ಆಯ್ಕೆಯಾದರು. ಆದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಲ್ಜೆಪಿ ವಿಭಜನೆ ಆಯಿತು. ಲೋಕ ಜನಶಕ್ತಿ ಪಕ್ಷ ಎಂಬ ಹೊಸ ಪಕ್ಷದ ಮೂಲಕ ಎನ್ಡಿಎ ಮೈತ್ರಿಯೊಂದಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯನ್ನ ಚಿರಾಗ್ ಎದುರಿಸಿದ್ದರು. ಈ ಬಾರಿ ಐದು ಕ್ಷೇತ್ರಗಳಲ್ಲಿ ಲೋಕ ಜನಶಕ್ತಿ ಪಕ್ಷದ ಅಭ್ಯರ್ಥಿಗಳು ಅಖಾಡಕ್ಕೆ ಇಳಿದಿದ್ದರು. ಐದರಲ್ಲೂ ಗೆಲುವು ಕಂಡಿದ್ದಾರೆ. ಈ ಬಾರಿ ತಮ್ಮ ತಂದೆ ಪ್ರತಿನಿಧಿಸುತ್ತಿದ್ದ ಹಾಜಿಪುರ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆ ಎದುರಿಸಿ ಜಯಶಾಲಿಯಾಗಿದ್ದಾರೆ. ಎನ್ಡಿಎ ಸರ್ಕಾರದಲ್ಲಿ ಕೇಂದ್ರ ಸಚಿವ ಆಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. Very all the best Chirag Paswan.
मेरे दिल में प्रधानमंत्री बसते हैं, मैं उनका हनुमान हूँ।